ಹೈ ಎವ್ರಿ ವನ್ ವೆಲ್ಕಮ್ ಟು ಅನದರ್ ವಿಡಿಯೋ ಇನ್ ದಿಸ್ ವಿಡಿಯೋ ವಿ ಡಿಸ್ಕಸ್ ಅಬೌಟ್ ಎಫ್ ಎ ಒನ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಮಾಡಲ್ ಕಿ ಆನ್ಸರ್ ಆದ್ಮೇಲೆ ನಾವು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ಎಫ್ ಎ ಒನ್ ನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬಂದಿದ್ದೇವೆ ಆ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಮೊದಲ ವಿಭಾಗದಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿರುವಂತದ್ದಾಗಿದೆ ಫಸ್ಟ್ ಕ್ವಶನ್ ಇರುವಂತದ್ದು ಚೂಸ್ ದ ವರ್ಡ್ ಹ್ಯಾವ್ ಟೂ ಸಿಲೆಬಲ್ ಟೂ ಸಿಲೆಬಲ್ ಇರುವಂತಹ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು ಇದರಲ್ಲಿ ಟೂ ಸಿಲೆಬಲ್ ಇರುವಂತಹ ವರ್ಡ್ ಆಕ್ಷನ್ ಆಗಿರುವಂತದ್ದು ಆಗಿದೆ ನೆಕ್ಸ್ಟ್ ಸೆಕೆಂಡ್ ಕ್ವೇಶನ್ ವಿ ಆರ್ ನಾಟ್ ರೆಡಿ ಟು ಪ್ಲೇ ಚೂಸ್ ದ ಕರೆಕ್ಟ್ ಕ್ವಶನ್ ಇರುವಂತದ್ದು ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಆರ್ ಬರುವಂತದ್ದು ಆಗಿದೆ ನೆಕ್ಸ್ಟ್ ಥರ್ಡ್ ಕ್ವೇಶನ್ ದ ಕರೆಕ್ಟ್ ಕೊಲೊಕೆಟಿವ್ ವರ್ಡ್ ಈಜ್ ಇದರಲ್ಲಿ ಕೊಲೊಕೇಟಿವ್ ವರ್ಡ್ ಜೆಂಟಲ್ ಅನ್ನೋದಕ್ಕೆ ಜೆಂಟಲ್ ಮ್ಯಾನ್ ಅಂತ ಬರುವಂತದ್ದು ಆಗಿದೆ ಇನ್ನು ಫೋರ್ತ್ ಕ್ವಶನ್ ಚೂಸ್ ದ ಸೂಟೇಬಲ್ ಹೋಮೋಫೋನ್ ಸೂಟೇಬಲ್ ಆಗಿರುವಂತಹ ಹೋಮೋಫೋನ್ ಅನ್ನು ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ ಸ್ವಾಮಿ ಕೆಪ್ಟ್ ಅವೇಕ್ ಆಲ್ ಡ್ಯಾಶ್ ಅಂತ ಹೇಳಿರುವಂತದ್ದು ಡ್ಯಾಶ್ ಅನ್ನೋದ್ರಲ್ಲಿ ನೈಟ್ ಇನ್ ದ ಆಫೀಸ್ ರೂಮ್ ಹಾಗೆ ನೆಕ್ಸ್ಟ್ ಸಿಕ್ಸ್ ಮೇನಲ್ಲಿ ಆನ್ಸರ್ ದ ಫಾಲೋವಿಂಗ್ ಇನ್ ತ್ರೀ ಆರ್ ಫೋರ್ ಸೆಂಟೆನ್ಸ್ ಈಚ್ ಕ್ವಶನ್ ಗೆ ಟೂ ಮಾರ್ಕ್ಸ್ ಫಿಫ್ತ್ ಫಿಫ್ಚನ್ ವಾಟ್ ವಾಸ್ ದ ರಿಪೋರ್ಟ್ ಕ್ಯಾರಿಡ್ ಬೈ ದ ನ್ಯೂಸ್ ಪೇಪರ್ ಅಂತ ದ ರಿಪೋರ್ಟ್ ಕ್ಯಾರಿಡ್ ಬೈ ದ ನ್ಯೂಸ್ ಪೇಪರ್ ವಾಸ್ ದ ಬ್ರೇವರಿ ಆಫ್ ಎ ವಿಲೇಜ್ ಬಾಯ್ ಹೂ ಫೈಟ್ ವಿತ್ ಎ ಟೈಗರ್ ಇನ್ ಎ ಜಂಗಲ್ ಪಾತ್ ವೈಲ್ ರಿಟರ್ನಿಂಗ್ ಹೋಮ್ ಹಿ ಕ್ಲೈಂಬ್ಡ್ ಎ ಟ್ರೀ ಅಂಡ್ ಸ್ಟೇಡ್ ಆಫ್ ಎ ಡೇ ಟು ಸಮನ್ ಕೇಮ್ ಆನ್ ದ ವೇ ಅಂಡ್ ಕಿಲ್ ದೈಗರ್ ಸಿಕ್ಸ್ ಕ್ವಶನ್ ಇರುವಂತದ್ದು ಹೌ ಡೂ ಯು ಸೇ ಸ್ಟೂಡೆಂಟ್ಸ್ ಮಾರ್ಚ್ ವಾಸ್ ಅನ್ಯೂಜುವಲ್ ದೂಡೆಂಟ್ಸ್ ಮಾರ್ಚ್ ವೆರಿ ಸೈಲೆಂಟ್ಲಿ ದೇರ್ ವೇರ್ ನೋ ಸ್ಲೋಗನ್ ನೋ ಶೌಟ್ ದೇ ವಾಕ್ಡ್ ಆಸ್ ಇಫ್ ದ ಪೊಲೀಸ್ ಡಿಡ್ ನಾಟ್ ಎಕ್ಸಿ ನೆಕ್ಸ್ಟ್ ಸೆವೆಂತ್ ಮಿನಲ್ಲಿ ಆನ್ಸರ್ ದ ಫಾಲೋವಿಂಗ್ ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದಾಗಿದೆ

ಹೂ ಕ್ರೈಡ್ ಲೈಕ್ ದಿಸ್ ದ ಬರ್ಗ್ಲರ್ ಬಿ ಹೂ ವಾಸ್ ಸಮಿಂಗ್ ಹಿಯರ್ ಸ್ವಾಮಿ ಸಿ ವೇರ್ ವಾಸ್ ಈ ಎಟ್ ದ ಟೈಮ್ ಈ ವಾಸ್ ಇನ್ ದ ಆಫೀಸ್ ರೂಮ್ ನೆಕ್ಸ್ಟ್ ಕ್ವಿಟ್ ಫ್ರಮ್ ಮೆಮೊರಿ ಇರುವಂಥದ್ದಾಗಿದೆ ದ ಕ್ವಾಲಿಟಿ ಆಫ್ ಸಿ ಈ ಒಂದು ಪೋಯಮ್ನ ಬರ್ಕೊಂಡು ಬರಬೇಕಾಗಿರುವಂಥದ್ದಾಗಿದೆ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಸಾಲುಗಳನ್ನು ನೀವು ಗಮನಿಸಬಹುದು ಇನ್ನು నైన్త్ మేన రైట్ ద సమరీ ఆఫ్ ద పోయమ్ గ్రాండ్ మార్ క్లైమ్స్ ఎ ట్రీ సమరి బీ త్రీ మార్క్స్ ద పోయెట్ రస్కిన్ బాండ్ కాల్స్ హిజ్ గ్రాండ్ మాస్ ఆస్ జీనియస్ బికాస్ షీ లైమ్ ఎ ట్రీ ఈవన్ అట్ ద ఏజ్ ఆఫ్ సిక్స్టి ప్యాషినేట్ టు క్లైమ్ ఎ ట్రీ అండ్ లర్న్ ఇట్ ఫ్రమ్ హర్ లవింగ్ బ్రదర్ ఎట్ ద ఏజ్ ఆఫ్ సిక్స్ ఎవరి బడి ఫి Granny would fall from a tree. One day she climbed a tree but uh, could not come down after the rescue doctor recommended rest for a week, but for granny it was like a brief season in hell. She demanded to demanded a house to be built in a tree. The poet's father, ಡ್ಯೂಟಿಫುಲ್ ಫುಲ್ಫಿಲ್ಡ್ ಹಿಜ್ ಮದರ್ಸ್ ವೈ ವಿಶ್ ಸೋ ದ ಗ್ರ್ಯಾನಿ ಮೂ ಎಂಜಾಯ್ಡ್ ಆಸ್ ಹರ್ ವಿಶ್ ಈ ರೀತಿಯಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಇಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಇತರ ಒಂದು ಸಬ್ಜೆಕ್ಟ್ಗಳ ಒಂದು ಮಾದರಿ ಎಫ್ ಎ ಪ್ರಶ್ನೆ ಪತ್ರಿಕೆಗಳು ವೀಕ್ಷಿಸಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ವೀಕ್ಷಣೆ ಮಾಡ್ಕೊಂಡು ಬರಬಹುದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು